Hi, hello everyone, welcome back to the channel NM vlogs. ಎಲ್ಲರಿಗೂ ನನ್ನ ಕಡೆಯಿಂದ ಶುಭೋದಯ. ಸಿಕ್ಕಾಪಟ್ಟೆ ದಿನ ಆದಮೇಲೆ ಮತ್ತೆ ಟ್ರಾವೆಲ್ ವಿಡಿಯೋ ಮಾಡ್ತಾಯಿದ್ದೀನಿ, because ಎಲ್ಲೂ ರೀಸೆಂಟಾಗಿ ಟ್ರಾವೆಲ್ ಮಾಡೋಕ್ಕಾಗಿರಲಿಲ್ಲ. ಸೊ ಇವಾಗ ಟೈಮ್ ಬಂದ್ಬಿಟ್ಟು ಬೆಳಗಿನ ಜಾವ 5:30 ಆಗಿದೆ. ಕ್ಲೈಮೇಟ್ ಮಸ್ತ್ ಚಿಲ್ ಆಗಿದೆ. ಅರೌಂಡ್ 20 ಡಿಗ್ರಿ ಸೆಲ್ಸಿಯಸ್ ಇರ್ಬೋದು ಅನಿಸುತ್ತೆ. ಈ ಥರ ಇಡಿಯಟ್ಸು ಕರೆಕ್ಟಾಗಿ ಯಾವಾಗ ಬೇಕಂದ್ರೆ ಅವಾಗ ಬಂದ್ಬಿಡ್ತಾರೆ. ಹುಷಾರಾಗಿ ಗಾಡಿನ ಓಡಿಸ್ತಾ ಇರಬೇಕು. ಸಖತ್ತಾಗಿ ಮಳೆ ಆಗ್ತಾಯಿದೆ ಬೆಂಗಳೂರಲ್ಲೆಲ್ಲ, ಕ್ಲೈಮೇಟು ಚೆನ್ನಾಗಿದೆ. ನಾವು ಇವಾಗ ನಾನು ಬೆಳಿಗ್ಗೆ ಬೆಳಿಗ್ಗೆ ಎಲ್ಲಿಗಪ್ಪ ಹೋಗ್ತಿರೋದಂದರೆ ರಾಮನಗರ ಹೋಗ್ತಾಯಿದ್ದೀನಿ. ಬೆಂಗಳೂರಿಂದ ಒಂದು 90 ಕಿಲೋಮೀಟ್ರ್ ದೂರ ಇದೆ. ಸೊ ಏನಕ್ಕಂತ ತಮ್ಮನೇಲಿ ನೋಡಿದರೆ ಗೊತ್ತಾಗಿರುತ್ತೆ, ತುಂಬ ದಿನಗಳಾದಮೇಲೆ ಟ್ರಾವೆಲ್ ಮಾಡ್ತಾ ಇರೋದು. ಅದು ಯಾವ ಥರ ಫೀಲಿಂಗ್ ಬರ್ತಾಯಿದೆ ಅಂದರೆ ಹೊಸ್ದಾಗಿ ರೈಡ್ ಸ್ಟಾರ್ಟ್ ಮಾಡಿದ್ದೇನೇನೋ ಅನ್ನೋ ಥರ ಫೀಲ್ ಬರ್ತಾಯಿದೆ. ಬೆಳಿಗ್ಗೆನೂ ಟ್ರಾಫಿಕ್ ಇರುತ್ತೆ ಬೆಂಗಳೂರಲ್ಲಿ, because of crowd, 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 too much crowd in Bangalore. ಎಲ್ರಿಗೂ ಚೆನ್ನಾಗಿರೋ ಜಾಬು, ಚೆನ್ನಾಗಿರೋ ಕ್ಲೈಮೇಟು, ವೆದರ್ ಇರುತ್ತೆ ಅಂತ ಎಲ್ಲರೂ ಬೆಂಗಳೂರಿಗೆ ಬಂದು ಸಾಯ್ತಾ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ, ಟ್ರಾಫಿಕ್ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರೋದೆ.
2 ದಿನ ಹಿಂದಷ್ಟೇ ಈ ಬೈಕ್ನ ಪರ್ಚೇಸ್ ಮಾಡಿದೆ. ಫಸ್ಟ್ ವಿಸಿಟ್ ಬಂದು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಇತ್ತು. ಈಗಾಗಲೇ ಹೇಳಿದಾಗೆ ನಾನು ಇವತ್ತು ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಗೌಡಗೆರೆ ಗ್ರಾಮದಲ್ಲಿರೋ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ದುರ್ಗಾದೇವಿಯ 9 ಅವತಾರದಲ್ಲಿ ಚಾಮುಂಡೇಶ್ವರಿ ದೇವಿ ಅವತಾರ ಕೂಡ ಒಂದು. ತುಂಬ ದಿನದಿಂದ ವೇಟ್ ಮಾಡ್ತಾ ಇದ್ದೆ ಆ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಸೊ ಇವತ್ತು ಟೈಮ್ ಕೂಡ ಬಂದಿದೆ. ಗೌಡಗೆರೆಯಲ್ಲಿ ಇರೋ ಚಾಮುಂಡೇಶ್ವರಿ ದೇವಿ ತುಂಬ ಪವರ್ಫುಲ್ಲು ಮತ್ತು ಜಗತ್ತಿನ ಅತಿ ಎತ್ತರದ ಚಾಮುಂಡಿ ವಿಗ್ರಹ ಆಗಿರುತ್ತೆ. ಸುಮಾರು 60 ಅಡಿ ಎತ್ತರ ಮತ್ತು 35 ಟನ್ ಅಂದರೆ ಸುಮಾರು 35,000 kg ತೂಕ ಇರೋ ಪಂಚಲೋಹದಿಂದ ಮಾಡಿರುವಂಥ ಮೂರ್ತಿ ಅದು. ಪಂಚಲೋಹ ಅಂದರೆ ಚಿನ್ನ, ಬೆಳ್ಳಿ, ಹಿತ್ತಾಳೆ, ತಾಮ್ರ ಮತ್ತು ಕಬ್ಬಿಣದಿಂದ ಮಾಡಿರ್ತಾರೆ. ಮತ್ತೊಂದು ವಿಶೇಷತೆ ಏನಂತಂದರೆ, ಊರಿನ ಜನ ತಮ್ಮ ಮನೆಯಲ್ಲಿ ಇದ್ದಂಥ ಪಾತ್ರೆ, ತಟ್ಟೆ ಮತ್ತು ತಮ್ಮ ಕೈಲಾದಂತಹ ಸಹಾಯ ಮಾಡಿ ಆ ಮೂರ್ತಿ ನಿರ್ಮಾಣಕ್ಕೆ ಸಹಾಯ ಮಾಡಿದ್ದಾರೆ.
ಇವಾಗ ಹೈವೇ ರೋಡ್ ಬಿಟ್ಟು ಹಳ್ಳಿ ರೂಟ್ ಕನೆಕ್ಟ್ ಆಗಿದ್ದೀನಿ. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತಂದರೆ ಸಖತ್ ಅಂದರೆ ಸಖತ್ತಾಗಿದೆ. Very peaceful. ಗಾಡಿ ಸೌಂಡ್ ಬಿಟ್ಟರೆ ಬೇರೆ ಏನೂ ಶಬ್ದ ಇಲ್ಲ ಇಲ್ಲಿ. ವೆರಿ ಫ್ರೆಶ್ ಏರ್ ಅಂದರೆ ಸಖತ್ತಾಗಿ ಫ್ರೆಶ್ ಏರ್ ಬರ್ತಾ ಇದೆ. ಸುತ್ತಮುತ್ತ ನೋಡ್ಬೋದು ಎಷ್ಟು ಚೆನ್ನಾಗಿ ಗಿಡಗಳನ್ನೆಲ್ಲ ಹಾಕಿದ್ದಾರೆ ಅಂತ.
ಸೊ ನೋಡ್ಬೋದು ಇವಾಗ ಎಷ್ಟು ಪೀಸ್ಫುಲ್ ಆಗಿದೆ ಅಂದರೆ ಇಲ್ಲಿ. ಬ್ಯಾಕ್ಗ್ರೌಂಡಲ್ಲಿ ಪಿಕಾಕ್ ಎಲ್ಲ ಸೌಂಡ್ ಬರ್ತಾ ಇದೆ. ಸುತ್ತಮುತ್ತ ಗದ್ದೆ ಇದೆ, ಇಲ್ಲೂ ತೆಂಗಿನ ಗಿಡಗಳಿದೆ. ಸೊ ಅಲ್ಲೂ ತೆಂಗಿನ ಗಿಡಗಳಿದೆ ಫುಲ್ ಸುತ್ತಲೂ. ಸಖತ್ ಅಂದರೆ ಸಖತ್ ಪೀಸ್ಫುಲ್ ಆಗಿದೆ. ಅಲ್ಲೆಲ್ಲ ನವಿಲು ಕೂಗ್ತಾ ಇದೆ, ಚೆನ್ನಾಗಿ ಕೇಳಿಸ್ತಾ ಇದೆ. Super man. ಹಳ್ಳಿ ವಾತಾವರಣ ಒಂಥರ ಸಖತ್ತಾಗಿರುತ್ತೆ. ಸೊ ಅಲ್ಲೊಂದು ನವಿಲಿದೆ, ಎಕ್ಸಾಕ್ಟ್ಲಿ ಗಿಡದ ಹಿಂದ್ಗಡೆ ನಿಂತ್ಕೊಂಡಿದೆ, ಕರೆಕ್ಟಾಗಿ ಕಾಣಿಸ್ತಿಲ್ಲ ಕ್ಯಾಮ್ರಾದಲ್ಲಿ. ಎಷ್ಟು ಚೆನ್ನಾಗಿ ಗರಿ ಎಲ್ಲ ಬಿಚ್ಕೊಂಡು ನಿಂತ್ಕೊಂಡಿದೆ ಅದು.
ದೇವಸ್ಥಾನ ಆಲ್ಮೋಸ್ಟ್ ರೀಚ್ ಆದೆ. ಸೊ ಗಾಡಿ ಪಾರ್ಕ್ ಮಾಡಿ ಒಳಗೆ ಹೋಗೋಣಂತೆ.
ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ಅಯ್ಯಯ್ಯಪ್ಪ, ಲೈನೇ ಕಾಣ್ತಿಲ್ಲ, ಅಷ್ಟೊಂದು ಹೋಗಿದೆ.
ಅಂದ್ಕೊಂಡಂಗೆ ತುಂಬ ಅಂದರೆ ತುಂಬಾ ಜನ ಇದ್ದಾರೆ, ಸಖತ್ ಕ್ರೌಡ್ ಇದೆ. ಮತ್ತು ಮೂರ್ತಿ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಂದರೆ ಫುಲ್ಲು ಬ್ರೈಟಾಗಿ ಸಖತ್ ಕಾಣಿಸ್ತಾ ಇದೆ. ಇದು ದೇವಸ್ಥಾನದ ಮೇನ್ ಎಂಟ್ರೆನ್ಸು. ಸರ್ವಮಂಗಲ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಕೆ ಶರಣೈ ತ್ರಯಂಬಿಕೆ ಗೌರಿ ನಾರಾಯಣೇ ನಮೋಸ್ತುತೆ. ಇಲ್ಲಿರುವ ನಂಬಿಕೆ ಏನು ಅಂತಂದರೆ, ಇಲ್ಲಿಗೆ ಬಂದು ತಮ್ಮ ಮನಸ್ಸಲ್ಲಿರುವಂತಹ ಆಸೆ ಆಕಾಂಕ್ಷೆಗಳನ್ನು ಶ್ರದ್ಧೆಯಿಂದ ಬೇಡಿಕೊಂಡು ಕಾಯಿ ಕಟ್ಟಿದರೆ ದೇವರು ಫಲ ಕೊಡ್ತಾರೆ ಅಂತ ನಂಬಿಕೆ ಇದೆ.
ಅಲ್ಲಿ ನೋಡ್ತಿರ್ಬೋದು, ಅದು ಬಸಪ್ಪನ ಗದ್ದುಗೆ. 18 ವರ್ಷ ಆಗಿ ಆ ಬಸವಣ್ಣ ತೀರಿಕೊಳ್ಳುತ್ತೆ. ಅದಾದಮೇಲೆ ಅದರ ನೆನಪಿಗಾಗಿ ಅಲ್ಲೊಂದು ಮೂರ್ತಿನ ಮಾಡ್ತಾರೆ. ಆ ಬಸಪ್ಪನ ಕೆಳಗಡೆ ಕೂತ್ಕೊಂಡು ತೀರ್ಥ ಸ್ನಾನ ಮಾಡಿಸ್ತಾರೆ. ಬಸಪ್ಪನ ತಗೊಂಡು ತಿರುಗಾಡ್ತಿದ್ದಂತಹ ರಥ ಅದು. ಮೂಲ ದೇವಸ್ಥಾನದ ಒಳಗಡೆ ಯಾವುದೇ ಥರ ಫೋಟೋಗ್ರಫಿ ಅಲೋ ಮಾಡಲ್ಲ. ಸೊ ಅದ್ರ ಸಲುವಾಗಿ ಅಲ್ಲಿ ಯಾವುದೇ ಥರ ಫುಟೇಜಸ್ ಇಲ್ಲ. ಇದು ಆಂಜನೇಯ ಉದ್ಭವ ಮೂರ್ತಿ. ಇದು ಮೂಲ ದೇವಸ್ಥಾನದ ಹಿಂದ್ಗಡೆನೇ ಇದೆ. ದೇವರ ದರ್ಶನ ಮುಗಿಸ್ಕೊಂಡು ಇಲ್ಲಿ ಅನ್ನದಾಸೋಹ ಇದೆ. ಇಲ್ಲಿ ದಿನದ 24 ಗಂಟೆನೂ ಅನ್ನಪ್ರಸಾದ ನಡೀತಾ ಇರುತ್ತೆ. ಇಲ್ಲಿ ಬಂದವರು ಯಾರನ್ನೂ ಹಸಿವಿನಿಂದ ವಾಪಸ್ ಹೋಗಲ್ಲ. ದಿನಾಲೂ ಸಾವಿರಾರು ಜನ ಬಂದ್ರೂ ಇಲ್ಲಿ ಆರಾಮಾಗಿ ಅನ್ನಪ್ರಸಾದ ತಿನ್ಕೊಂಡು ಹೋಗ್ಬೋದು. ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಮತ್ತು ಅನ್ನಪ್ರಸಾದ ಎಲ್ಲ ತಿನ್ಕೊಂಡು ಇವಾಗ ವಾಪಸ್ ಬೆಂಗಳೂರಿಗೆ ಹೋಗ್ತಾಯಿದ್ದೀನಿ. ಸೊ ಈ ವಿಡಿಯೋನ ಇಲ್ಲೇ ಕ್ಲೋಸ್ ಮಾಡೋಣಂತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ you know the drill, like, share, subscribe and thank you for watching. See you next video. Bye bye.